ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತನೇ ತರಗತಿ ಭಾಗ ಎರಡರಲ್ಲಿ ಬರುವಂತಹ ಭೂಗೋಳಶಾಸ್ತ್ರ ಭೂಗೋಳಶಾಸ್ತ್ರ ಅಧ್ಯಾಯ ಇಪ್ಪತ್ತೈದು ಭಾರತದ ಭೂ ಬಳಕೆ ಹಾಗೂ ಕೃಷಿ ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಮಿತ್ರರೇ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ವಿದ್ಯಾರ್ಥಿ.
ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಒಂದರಿಂದ ಐದು ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಏಳರಿಂದ ಹನ್ನೊಂದು ಪ್ರಶ್ನೆಗಳಿದ್ದಾವೆ. ಈ ಪ್ರಶ್ನೆಗಳ ಉತ್ತರಗಳನ್ನು ತಿಳಿಯೋಣ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೇ ಪ್ರಶ್ನೆ, ಭೂಮಿಯನ್ನು ವಿವಿಧ ಉದ್ದೇಶಗಳಿಗೆ ಬಳಸುವುದನ್ನು ಡ್ಯಾಶ್ ಎನ್ನುವರು. ಉತ್ತರ ಭೂ ಬಳಕೆ. ಎರಡನೇ ಪ್ರಶ್ನೆ, ಒಂದೇ ವ್ಯವಸಾಯ ಕ್ಷೇತ್ರದಲ್ಲಿ ಒಂದು ವರ್ಷದಲ್ಲಿ ಎರಡು ಮೂರು ಬೆಳೆಗಳನ್ನು ಬೆಳೆಯುವುದನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ಸಾಂದ್ರ, ಇಲ್ಲಿ ಜಾಗಿಲ್ಲ, ಇಲ್ಲಿ ಬರಿತೀನಿ, ಬೇಸಾಯ. ಒಂದೇ ವ್ಯವಸಾಯ ಕ್ಷೇತ್ರದಲ್ಲಿ ಒಂದು ವರ್ಷದಲ್ಲಿ ಎರಡು ಮೂರು ಬೆಳೆಗಳನ್ನು ಬೆಳೆಯುವುದಕ್ಕೆ ಸಾಂದ್ರ ಬೇಸಾಯ ಎಂದು ಕರೆಯುವರು. ಮೂರನೇ ಪ್ರಶ್ನೆ, ರೈತರು ತಮ್ಮ ಜೀವನಕ್ಕೆ ಅವಶ್ಯವಿರುವ ಹುಟ್ಟುವಳಿಗಳನ್ನು ಮಾತ್ರ ಬೆಳೆಯುವುದಕ್ಕೆ ಡ್ಯಾಶ್ ಬೇಸಾಯ ಎಂದು ಕರೆಯುವರು. ಉತ್ತರ ಜೀವನಾಧಾರ. ರೈತರು ತಮ್ಮ ಜೀವನಕ್ಕೆ ಅವಶ್ಯವಿರುವ ಹುಟ್ಟುವಳಿಗಳನ್ನು ಮಾತ್ರ ಬೆಳೆಯುವುದಕ್ಕೆ ಜೀವನಾಧಾರ ಬೇಸಾಯ ಎಂದು ಕರೆಯುವರು. ನಾಲ್ಕನೇ ಪ್ರಶ್ನೆ, ತೋಟಗಾರಿಕೆ ಬೇಸಾಯದಲ್ಲಾದ ಅಪಾರ ಪ್ರಗತಿಯನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ಸುವರ್ಣಕ್ರಾಂತಿ. ತೋಟಗಾರಿಕೆ ಬೇಸಾಯದಲ್ಲಾದ ಅಪಾರ ಪ್ರಗತಿಯನ್ನು ಸುವರ್ಣಕ್ರಾಂತಿ ಎಂದು ಕರೆಯುವರು. ಐದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಡ್ಯಾಶ್. ಉತ್ತರ ಪಶ್ಚಿಮ ಬಂಗಾಳ. ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಪಶ್ಚಿಮ ಬಂಗಾಳ. ಆರನೇ ಪ್ರಶ್ನೆ, ಬೇಸಿಗೆ ಅವಧಿಯ ಬೇಸಾಯವನ್ನು ಡ್ಯಾಶ್ ಎನ್ನುವರು. ಉತ್ತರ ಜೇಡ್ ಬೇಸಾಯ. ಜೇಡ್ ಬೇಸಾಯ. ಜೇಡ್ ಬೇಸಾಯ.
ಬೇಸಿಗೆ ಅವಧಿಯ ಬೇಸಾಯವನ್ನು ಜೇಡ್ ಬೇಸಾಯ ಎನ್ನುವರು. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿರಿ. ಏಳನೇ ಪ್ರಶ್ನೆ, ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಉತ್ತರವನ್ನು ಗಮನಿಸೋಣ. ಉತ್ತರ ಪಾಯಿಂಟ್ ವೈಸ್ ಇದೆ ನೋಡಿ. ನೀವು ಎಸ್ ಎಲ್ ಸಿ ಪಬ್ಲಿಕ್ ಎಕ್ಸಾಮಲ್ಲಿ ಸಮಾಜ ವಿಜ್ಞಾನದಲ್ಲಿ ಪಾಯಿಂಟ್ ವೈಸ್ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಮೊದಲನೇ ಪಾಯಿಂಟು ಭೂ ಮೇಲ್ಮೈ ಲಕ್ಷಣ, ಎರಡನೇ ಪಾಯಿಂಟು ಮಣ್ಣಿನ ಲಕ್ಷಣಗಳು, ಮೂರನೇ ಪಾಯಿಂಟು ವಾಯುಗುಣ, ನಾಲ್ಕನೇ ಪಾಯಿಂಟು ಜನಸಾಂದ್ರತೆ, ಐದನೇ ಪಾಯಿಂಟು ನೀರಿನ ಲಭ್ಯತೆ, ಆರನೇ ಪಾಯಿಂಟು ಮಾರುಕಟ್ಟೆ ಸೌಲಭ್ಯ, ಏಳನೇ ಪಾಯಿಂಟು ಆರ್ಥಿಕ ಸಾಮಾಜಿಕ ಅಂಶಗಳು, ಎಂಟನೇ ಪಾಯಿಂಟು ತಾಂತ್ರಿಕ ಅಂಶಗಳು, ಒಂಬತ್ತನೇ ಪಾಯಿಂಟು ಕೃಷಿ ಬೆಳೆಗಳ ಬೇಡಿಕೆ. ಎಂಟನೇ ಪ್ರಶ್ನೆ, ವ್ಯವಸಾಯ ಎಂದರೇನು? ವ್ಯವಸಾಯದ ವಿಧಗಳು ಯಾವುವು? ಉತ್ತರ, ಭೂಮಿಯನ್ನು ಉಳುಮೆ ಮಾಡಿ ಸಸ್ಯಗಳನ್ನು ಪೋಷಿಸಿ ಅದರಿಂದ ಆಹಾರವನ್ನು ಪಡೆಯುವುದಕ್ಕೆ ವ್ಯವಸಾಯ ಎಂದು ಕರೆಯುವರು. ವ್ಯವಸಾಯದ ವಿಧಗಳು ಪಾಯಿಂಟ್ ವೈಸ್ ಇದೆ ನೋಡಿ. ಒಂದನೇ ಪಾಯಿಂಟು ಸಾಂದ್ರ ಬೇಸಾಯ, ಎರಡನೇ ಪಾಯಿಂಟು ಜೀವನಾಧಾರದ ಬೇಸಾಯ, ಮೂರನೇ ಪಾಯಿಂಟು ವಾಣಿಜ್ಯ ಬೇಸಾಯ, ನಾಲ್ಕನೇ ಪಾಯಿಂಟು ಮಿಶ್ರ ಬೇಸಾಯ, ಐದನೇ ಪಾಯಿಂಟು ತೋಟಗಾರಿಕೆ ಬೇಸಾಯ. ಒಂಬತ್ತನೇ ಪ್ರಶ್ನೆ, ಖಾರಿಫ್ ಬೇಸಾಯ ಎಂದರೇನು? ಉತ್ತರ, ಮಳೆಗಾಲದಲ್ಲಿ ಬೆಳೆಯುವ ಋತುಮಾನದ ಬೆಳೆಗಳನ್ನು ಖಾರಿಫ್ ಬೇಸಾಯ ಎನ್ನುವರು. ಹತ್ತನೇ ಪ್ರಶ್ನೆ, ರಬಿ ಬೇಸಾಯ ಎಂದರೇನು? ಉತ್ತರ, ಚಳಿಗಾಲದಲ್ಲಿ ಬೆಳೆಯುವ ಋತುಮಾನದ ಬೆಳೆಗಳನ್ನು ರಬಿ ಬೇಸಾಯ ಎನ್ನುವರು. ಹನ್ನೊಂದನೇ ಪ್ರಶ್ನೆ, ಹತ್ತಿ ಬೆಳೆ ಬೆಳೆಯಲು ಅವಶ್ಯಕವಿರುವ ಭೌಗೋಳಿಕ ಅಂಶಗಳಾವುವು? ಪಾಯಿಂಟ್ ವೈಸ್ ಇದೆ ನೋಡಿ ಉತ್ತರ ಮಕ್ಕಳ. ಒಂದನೇ ಪಾಯಿಂಟು, ಹತ್ತಿಯು ಭಾರತದ ಪ್ರಮುಖ ಕೈಗಾರಿಕಾ ನಾರು ಬೆಳೆಯಾಗಿದೆ. ಎರಡನೇ ಪಾಯಿಂಟು, ಹತ್ತಿ ಗಿರಣಿಯಲ್ಲಿ ಪ್ರಮುಖ ಕಚ್ಚಾ ವಸ್ತುವಾಗಿದೆ. ಮೂರನೇ ಪಾಯಿಂಟು, ಇದು ಉಷ್ಣವಲಯ ಮತ್ತು ಉಪೋಷ್ಣ ವಲಯದ ಬೆಳೆ. ನಾಲ್ಕನೇ ಪಾಯಿಂಟು, ಇದರ ಬೇಸಾಯಕ್ಕೆ ಇಪ್ಪತ್ತು ಡಿಗ್ರಿ ಇಪ್ಪತ್ತು ಡಿಗ್ರಿಯಿಂದ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅವಶ್ಯಕ. ನಾಲ್ಕನೇ ಪಾಯಿಂಟು, ಸುಮಾರು ಎಪ್ಪತ್ತೈದರಿಂದ ನೂರೈವತ್ತು ಸೆಂಟಿಮೀಟರ್ ವಾರ್ಷಿಕ ಮಳೆ ಪಡೆಯುವ ಪ್ರದೇಶಗಳಲ್ಲಿ ಬೆಳೆಯಬಲ್ಲವು. ಆರನೇ ಪಾಯಿಂಟು, ಕಪ್ಪು ಮಣ್ಣು ಬಹಳ ಸೂಕ್ತ. ಏಳನೇ ಪಾಯಿಂಟು, ಇದನ್ನು ಮುಂಗಾರು ಅಥವಾ ಖಾರಿಫ್ ಅಂತಾರೆ ಬೆಳೆಯಾಗಿ ಬೆಳೆಯಲಾಗುವುದು. ಇದನ್ನು ಮುಂಗಾರು ಬೆಳೆಯಾಗಿ ಬೆಳೆಯಲಾಗುವುದು. ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ಭಾರತದ ಭೂ ಬಳಕೆ ಹಾಗೂ ಕೃಷಿ ಪಾಠದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.